ನಮ್ಮ ಅವ್ವ ಅಪ್ಪ ಹಂಗೆ ಮಾಡಿದ ಮೋಸಕ್ಕೆ ನಂಗೆ ಸರಿಯಾಗಾಯಿತು. ನನಗೆ ಮೋಸ ಮಾಡಿಬಿಟ್ಟ. ನಿಜಕ್ಕೂ ನಾನು ಬದುಕೋಕ್ಕೆ ಯೋಗ್ಯತೆನೇ ಇಲ್ಲ. ಅಯ್ಯೋ, ನಮ್ಮ ಅಕ್ಕ ನೋಡ್ಕೊಂಡು ಹೋಗೋದಂತ ಬಂದೆ. ಯಾಕೆ ಅವ್ರ ಮನೆಗೆ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ ನನಗೆ. ಬೇಡ, ಇಂಥ ಮಕ್ಕವ ನಮ್ಮ ಅಕ್ಕಂಗೆ ತೋರ್ಸೋದು ಬೇಡ. ಅವ್ರ ಅತ್ತೆ ಏನು ಅನ್ನಕ್ಕಿಲ್ಲ, ಇಂಥವಳು ಅವಳ ತಂಗಿ ಇಂಥ ಕಿತ್ತೋದವಳು ಅಂದರೆ ನಮ್ಮ ಅಕ್ಕಂಗೆ ಏನು ಬೆಲೆ ಇರ್ತದೆ? ನನ್ನಿಂದ ನಮ್ಮ ಅಕ್ಕನ ಜೀವನ ಹಾಳಾಗೋದು ಬೇಡ. ನಾನು ಬದುಕೋದು ಬೇಡ. ನನ್ನ ಜೀವನ ನಾನು ಕೊನೆ ಮಾಡ್ಕೊಬಿಡ್ಬೇಕು. ಪ್ರೀತಿ ಪ್ರೇಮ ಅನ್ಕೊಂಡು ನಂತರ ಯಾರು ಜೀವನ ಹಾಳು ಮಾಡ್ಕೋಬಾರ್ದು, ಯಾರು ಜೀವನ ಹಾಳು ಮಾಡ್ಕೋಬಾರ್ದು. ದೇವ್ರೇ, ಮುಂದಿನ ಜನ್ಮ ಅಂತ ಇದ್ದರೆ ನಮ್ಮ ಅವ್ವನ ಹೊಟ್ಟೆಲೆ ಹುಟ್ಟಂಗೆ ನನಗೆ ಅವಕಾಶ ಕೊಡು. ನಮ್ಮ ಅವ್ವನ ಋಣ ನಾನು ತೀರ್ಸ್ಕೊತೀನಿ. ಅವ್ರ ಕೂಡ ಭಾಳ ಅಂತ ಯೋಗ್ಯತೆ ನಾನು ತಂದಿಲ್ಲ. ಅಯ್ಯೋ, ಕೊನೆದಾಗ ನಮ್ಮ ಅಕ್ಕ ನೋಡೋಕ್ಕೂ ನನಗೆ ಅದೃಷ್ಟ ಇಲ್ವಲ್ಲಪ್ಪ.
ಅದು ಯಾರ ಕಣೆ ಒಳ್ಳೆದಾರ್ಬಿಟ್ರಲ್ಲ. ಪುಟಿ, ಯಾಕವ, ಏನಾಯ್ತು ನಿನಗೆ?
ಅಣ್ಣ, ನಾನು ಬದುಕಬೇಡ್ದಾಗಿತ್ತು. ಯಾಕಣ ಬದುಕಿಸ್ತೆ, ಯಾಕಣ ಬದುಕಿಸ್ತೆ ನೀನು? ಸಾಯ್ಬೇಕಾಗಿತ್ತು ನಾನು. ನನ್ನ ಯಾಕಣ ಬದುಕಿಸ್ತೆ ನೀನು?
ನೀನು ಸಾಯಂತದ್ದು ಏನಾಗಿದ್ದು? ಯಾಕೆ ಪುಟಿ? ಅಲ್ಲ ಸರಿ, ನೀನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೆಲ್ಲ ಒಳೆ ಬೆಳಕೆ ಯಾಕೆ, ಏನಾಯ್ತು?
ಅಣ್ಣ, ನನ್ನ ನಂಬಿ ಮೋಸ ಹೋಗ್ಬಿಟ್ಟೆ ಕನ್ನಡ, ನಂಬಿ ಮೋಸ ಹೋಗ್ಬಿಟ್ಟೆ. ನನಗೆ ಅನ್ಯಾಯ ಮಾಡ್ಬಿಟ್ಟೆ ಕನ್ನಡ. ಪ್ರೀತಿಸಿ ಕೊನೆವರೆಗೂ ನಿನ್ನ ಕೈ ಬಿಡಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಂಬ್ಕೊಂಡು ನಾನು ನಿನ್ಗುಟ್ಟು ಹೋದೆ. ಇವತ್ತು ಅವನಿಗೆ ನಾನು ಬೇಕಾಗಿಲ್ಲ ಕನ್ನಡ, ಬೇಕಾಗಿಲ್ಲ. ಅವನಿಗೂ ಬೇಕಾಗಿಲ್ಲ, ಅವ್ವ ಅಪ್ಪನಿಗೂ ಬೇಕಾಗಿಲ್ಲ. ಅವನು ಅಪ್ಪನೂ ನಾನು ದೂರಂಗಿಲ್ಲ. ಅವ್ರಿಗೆ ನೆಮ್ಮದಿ ಕೊಡ್ದಂಗೆ ಅವ್ರ ಮನ್ಸು ನೆಮ್ಮದಿ ಹಾಳು ಮಾಡಿಬಿಟ್ಟು ಅವ್ರು ಹೇಳಿದ ಮಾತು ಕೇಳ್ತಾರೆ, ನಾನು ಇನ್ನೊಬ್ಬನ ಕಟ್ಕೊ ಓಡೋದೆ. ಇವತ್ತು ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟ ಕನ್ನಡ, ಸರಿಯಾದ ಶಿಕ್ಷೆ ಕೊಟ್ಟ.
ಏನಾಯ್ತು?
ಅವನು ಸರಿಲ್ಲ ಕನ್ನಡ, ಅವ್ನು ತಿನ್ನಕ್ಕೆ ಉಣ್ಣಕ್ಕೆ ತಂದು ಕೊಡಕ್ಕಿಲ್ಲ. ಕೇಳಿದ್ರೆ ಒಡಕೆ ಬರ್ತಾನೆ. ಅವನಿಂದ ನನಗೆ ಮೋಸ ಆಯಿತು, ಅವನ ಜೊತೆ ನಾನು ಇರೋಕ್ಕಿಲ್ಲ ಕನ್ನಡ. ಬೇಡ ಬೇಡ ಜೀವನ ಅನ್ಕೊಂಡು ಒಳಗೆ ಬಿಡಕ್ಕೆ ಹೋದ್ರೆ ನೀನು ಯಾಕಣ ಕಾಪಾಡ್ದೆ, ಯಾಕೆ ಕಾಪಾಡ್ದೆ ನೀನು?
ಏನು ಮಗ, ಮಾಡೋ ಕೆಲಸ ನಿನಗೆ? ಸತ್ತು ಬಿಟ್ರೆ ಎಲ್ಲ ಪರಿಹಾರ ಆಗೋದದ. ಓ, ನೀನು ಸರಿ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀಯೆ. ನಿನ್ನ ಹಚ್ಕೊಂಡು ನಿನಗೋಸ್ಕರ ನಿಮ್ಮ ಅವ್ವ ಅಪ್ಪ ನಿಮ್ಮ ಅಕ್ಕ ಕನ್ಸ್ಕೊಂಡು ಕೂತದಿ ಲಕ್ಷ್ಮಿ. ನೀನು ಹಿಂಗೆ ಬುದ್ಧಿ ಕಲಿಯೋದು ನೀನು? ಹಾಂ, ಏನಾರೇ ಅಲ್ಲಿ ಸರಿ ಮಾಡೋಕ್ಕಾಯ್ತದೆ. ಸಾಯೋದು ಪರಿಹಾರವ ನಿನಗೆ? ಸಮಸ್ಯೆ ಮನ್ಸಿಗೆ ಬರ್ತಾನೆ ಮರಕ್ ಬರ್ತದ. ಸರಿಯಾಗಿ ಹೇಳ್ತಿದ್ದಿ ಬಿಡು ನೀನುವೇ. ಏನಾರು ಕಷ್ಟ ಆದ್ರೆ ನಾವೆಲ್ಲ ಸತ್ತೋಗಿದಾವ, ಹೇಳ್ಕೋಬೇಕು ನಮ್ಮ ಕುಟೆ. ಆ ಬಡ್ಡೆದಂಗೆ ಏನಂತೆ ಕರ್ಕೊಂಡು ಹೋಗಕ್ಕೆ ಚೆನ್ನಾಗಿತ್ತಂತ ಅವ್ನಿಗೆ. ನಡಿ, ಅದೇನು ಅವ್ನು ವಿಚಾರಿಸ್ತೀನಿ ನಾನು, ತಲೆ ಕೆಡ್ಸ್ಕೊಬೇಡ ನೀನು. ಓ, ನೀನು ಒಳ್ಳೆ ಸರಿ ಕಣ್ ಮಗ, ಸಾಯೋದ್ರಿಂದ ಏನಾಯ್ತದೆ ನೋಡು. ಇನ್ನೊಂದ್ಸತಿ ಏಡಿ ಕೆಲಸ ಮಾಡ್ಬೇಡ ನೀನು. ಏನೋ ಸರಿ ಟೈಮ್ ನಾನು ಬಂದು ಸರಿ ಆಯ್ತು, ಇಲ್ಲಾಂದಿದ್ರೆ ಹೆಂಗಾಯ್ತಿತ್ತು ಹೇಳು? ಜೀವ ಕಳ್ಕೊಳ್ಳೋದು ಭಾಳ ಸುಲಭ ಕಣ್ ಮಗ, ಮತ್ತೆ ಬಾ ಅಂದ್ರೆ ಬಂದದ ಬಂದದ ಹೇಳು. ಓ, ದೇವ್ರು ಕೊಟ್ಟಿರೋದು ಒಂದು ಜೀವನ, ಅದನ್ನ ಹೆಂಗೆ ರೂಪಿಸ್ಕೊಂಡು ಹೆಂಗಿರ್ಬೇಕು ಅನ್ನೋದನ್ನ ಕಲಿಬೇಕು. ತಂದೆ ತಾಯಿ ಯಾಕೆ ಹೇಳೋರು ಅನ್ನೋದನ್ನ ಅರ್ಥಕೊಂಡಿದ್ರೆ ಇವತ್ತು ನಿನ್ನ ಪರಿಸ್ಥಿತಿ ಹಿಂಗೆ ಆಗಂಗಿಲ್ಲ. ಎಷ್ಟು ಹೇಳಿದ್ರು ಕೇಳ್ದಂಗೆ ನೀನು ಅವ್ನ ಪ್ರೀತಿ ಪ್ರೇಮ ಅನ್ಕೊಂಡು ಅವ್ನು ನಿನ್ಗುಟ್ಟು ಹೋದೆ. ಇವತ್ತು ನೆಮ್ಮದಿಗಿರ್ಸ್ಕೊಂಡಿದ್ದಾನೆ ನಿನ್ನ, ನೆಮ್ಮದಿಗಿರ್ಸ್ಕೊಂಡಿದ್ದಾನೆ ಹೇಳು. ಆಯಿತು, ಆಗಿದ್ದಾಯ್ತು, ಹೋಗಿದ್ದಾಯ್ತು. ಈಗ ಪ್ರಾಣ ಕಳ್ಕೊಬಿಟ್ರೆ ಸರಿ ಆಗ್ತದೆ ನಿಂದು ಜೀವನ? ಸರಿ ಆಗ್ತದೆ ಹೇಳು? ನಡಿ ಸುಮ್ಮನೆ.
ಇಲ್ಲ ಕನ್ನಡ, ನಾನು ಬದುಕಂತ ಯೋಗ್ಯತೆ ತಂದಿಲ್ಲ.
ನಾನು ಬದುಕಂತ ಯೋಗ್ಯತೆ ತಂದಿಲ್ಲ ಕನ್ನಡ. ಯಾಕಣ ನಾನು ಉಳಿಸ್ದೆ? ನನ್ನಂತ ಪಾಪಿ ಗುಡ್ಡ ಇರಬಾರ್ದು ಕನ್ನಡ ಪ್ರಪಂಚದ ಮೇಲೆ. ನಾನು ಯಾಕಣ ಉಳಿಸ್ದೆ ನೀನು?
ನಡಿ, ಹಂಗನ್ಬೇಡ ನೀನು, ನಡಿ ಮಗ. ಮನ್ಸನ್ಗೆ ಕಷ್ಟ ಬರ್ತಾನೆ ಮಾರ್ಕ್ ಬರೋಕಿಲ್ಲ, ಅದಕ್ಕೆ ಸಾಯೋದೊಂದೇ ಪರಿಹಾರ ಅಲ್ಲ. ನಡಿ, ಅದೇನು ನಾನು ಕೂತ್ಕೊಂಡು ಅದೇನು ನಾವು ತೀರ್ಮಾನ ಮಾಡ್ತೀವಿ. ಓ ನೀನು ಒಳ್ಳೆ ಸರಿ ಬಿಡು. ಅಲ್ಲ, ನಿಮ್ಮ ಅಕ್ಕ ಪಪ್ಪನ ತಂಗಿ ತಂಗಿ ಅನ್ಕೊಂಡು ಅಷ್ಟು ಆಸೆ ಮಾಡ್ತದೆ. ನೀನು ಈ ಕೆಲಸ ಮಾಡ್ದಲ್ಲ ಸರಿ ನೀನು? ಓ ಅಮ್ಮನ್ಸ ತಪ್ಪು ಮಾಡ್ದಾನೆ ಮರ್ಗಳು ತಪ್ಪು ಮಾಡವ ಹಂಗನ್ಕೊಂಡು ಸಾಯೋದೇ ಪರಿಹಾರವಾ? ನಡಿ ನೀನು.
ಇಲ್ಲ ಕನ್ನಡ, ನಮ್ಮ ಅಕ್ಕನಿಗೂ ನಮ್ಮ ಬಾಬನಿಗೂ ಮಕ ತೋರ್ಸಂತ ಯೋಗ್ಯತೆ ಇಲ್ಲ ನನಗೆ. ನಾನು ಬರೋಕಿಲ್ಲ ನಾನು.
ಬೇಡ ನೀನು, ನಡಿ ನೀನು ಅಂತ ಹೇಳ್ತಾ ಇಲ್ಲ ನೀನು. ಓ ಸರಿ ಬಿಡು ನಿಂದುವೆ, ನಡಿ ನಡಿ. ಅವೆಲ್ಲನೂ ಅಂಟಿಸ್ಕೊಂಡು ಕೂತ್ಕೊಬೇಡ ನೀನು. ನಡಿವಾ ನಡಿ, ನಾವೆಲ್ಲ ಇಲ್ವಾ ಏನು ನಿನ್ನ ಪಾಲು ಸತ್ತೋಗಿದ್ದಾವೆ ನಾವು ಪಾಪ. ಓ ನಿಮ್ಮ ಅವ್ವ ಅಪ್ಪ ಎಷ್ಟು ಕಷ್ಟದಿಂದ ಸಾಕಿದಾರೆ ನಿಮ್ಮ ಎಲ್ಲರೂ, ಅದನ್ನ ಅರ್ಥ ಮಾಡ್ಕೋಬೇಕಲ್ವಾ? ಉಣ್ಣಕ್ಕಿಲ್ದರು ತಿನ್ನಕ್ಕಿಲ್ದರು ನಮ್ಮ ಮಕ್ಕಳು ಚೆನ್ನಾಗಿರಲಿ, ನಮ್ಮ ಮಕ್ಕಳು ಸೌಖ್ಯಾಗಿರ್ಲಿ ಅಂದ್ಬಿಟ್ಟು ಅವ್ರ ಅರ್ಕಳು ಬಟ್ಟೆ ಇಟ್ಕೊಂಡು ನಮ್ಗೆ ಚೆನ್ನಾಗಿರೋ ಬಟ್ಟೆ ಇಕ್ಕಿರ್ತಾರೆ. ಅಂಥದ್ರಲ್ಲಿ ಅವ್ರನ್ನ ನಾವು ಅವ್ರಿಗೆ ಮನ್ಸು ನೋವು ಮಾಡ್ಬಿಟ್ಟು ನಾವು ಇವತ್ತು ನಮ್ಮ ತಂದೆ ತಾಯಿ ಯಾವ ಯಾವ ತಂದೆ ತಾಯಿ ತಾನೇ ನಮ್ಮ ಮುಂದ್ಗಡೆ ನಮ್ಮ ಮಕ್ಕಳು ಸಾಯ್ಲಿ ಅಂತ ಆಸೆ ಪಟ್ಟರು? ಹಾಂ ಹೇಳು.
ನಾವು ಹೋಗಿದೆ ಕನ್ನಡ, ಮನೆಗೆ ಹೋಗಿದೆ. ನಮ್ಮ ಅಪ್ಪ ನನ್ನ ಮಕ ತೋರಿಸ್ಬೇಡ ಅಂತ ಕನ್ನಡ. ಕೊನೆಯದಾಗಿ ನಮ್ಮ ಅಪ್ಪನ ಮಕ ನೋಡದ ಅಂತ ಹೋದೆ. ನಮ್ಮ ಅಪ್ಪ ಮಕನೂ ತೋರಿಸ್ತಿಲ್ಲ ನನಗೆ. ಇನ್ನು ಯಾರಿಗೋಸ್ಕರ ಬದುಕಿರೋಣ ನಾನು? ಇನ್ನು ಯಾರಿಗೋಸ್ಕರ ಬದುಕಿರನೇ?
ಏ ನಡಿ ಸುಮ್ಮನೆ ನೀನು, ಒಳ್ಳೆ ಮಾತಲ್ಲಿ ನಡಿ ಸುಮ್ಮನೆ ಮಗ ನೀನು. ಸುಮ್ಮನೆ ನೀನು ಮಾತಾಡ್ಬೇಡ ನೀನು, ಸುಮ್ಮನೆ ನಡಿ ನೀನು, ನಡಿ ನಡಿ ನಿನಗೆ ಮನೆಗೆ.
ಇಲ್ಲ ಅಣ್ಣ, ನಾನು ಬರೋಕಿಲ್ಲ. ನಾನು ಸಾಯಕ್ಕೂ ನಾನು ಎಲ್ಲರೂ ಇರ್ತೀನಿ ಬಿಡು.
ಮಗ ನನ್ನ ಮಾತು ಕೇಳು ನೀನು, ಸುಮ್ಮನೆ ನಡಿ ನೀನು ಅಂತ ಹೇಳ್ತಾ ಇರೋದು ನಿನ್ಗೆ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನಗೆ?
ಇಲ್ಲ ಅಣ್ಣ, ನಾನು ನಿಜಕ್ಕೂ ಬರೋಕಿಲ್ಲ. ಅಕ್ಕನ ಮಕ ತೋರ್ಸಂತ ಯೋಗ್ಯತೆ ನಾನು ತಂದಿಲ್ಲ ನಾನು.
ಬೇಡ ನೀನು, ನಡಿ ನೀನು. ನೋಡು ನಾನಿಲ್ವಾ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ ಹೇಳು? ನನ್ನ ನಿಮ್ಮ ಅಣ್ಣ ಅನ್ಕೋ, ಸ್ವಂತ ಅಣ್ಣ ಅನ್ಕೋವ ಸರಿಯಾ? ಲಕ್ಷ್ಮಿ ಬೇರೆ ಇಲ್ಲ, ನೀನು ಬೇರೆ ಇಲ್ಲ. ಅವಳು ನನ್ನ ತಂಗಿನೇ, ನೀನು ನನ್ನ ತಂಗಿನೇ. ನೀನು ಕಷ್ಟ ಸಿಕ್ಕಾಕೊಂಡಿದ್ದಾಗ ನಾನು ನೋಡ್ತಾ ಕೂತ್ಕೊಂಡನ ಆ ಬಡ್ಡಿ ಗಾಚಾರ ಕೆದಿಕೊಂಡಿರ್ಬೇಕು. ಹಂಗೆ ಸರಿ ಕೆಲಸ ಮಾಡೋಕ್ಕಾಯ್ತು. ನಡಿ ನೀನು, ತಲೆ ಕೆಡ್ಸ್ಕೊಂಡು ನೀನು. ಹಾಂ ನಾವೆಲ್ಲ ಇಲ್ವಾ ನೀನು ಸತ್ತಾಗಿದ್ದ ನಿನ್ನ ಪಾಲ್ಗೆ? ನಡಿ ಮಗ ಬಾ.
ಅಣ್ಣ, ಯಾಕೋ ನನ್ನ ಮನ್ಸು ಒಪ್ತೇನೆ ಇಲ್ಲ ಕಣಣ್ಣ.
ನಡಿ ಸುಮ್ಮನೆ ಎದ್ದಿ. ಓ ಪುಟಿ.
ಬಾವ.
ಅವ ಏನಿದು? ಅಯ್ಯೋ ಬಾಬಾ, ಹೊಲ್ತಕ್ ಹೋಗಕ್ಕಿಂತ ನಾನು ಸೇತುವೆ ಮೇಲೆ ಹೋಯ್ತೇನ, ಯಾರು ಹೆಂಗಸು ಒಳಗಾರ್ದಂಗೆ ಅನಿಸ್ತು. ಯಾರು ಅದಂತ ಹೋಗಿ ನೋಡಿದ್ರೆ ನಾ ಪುಟ್ಟಿ ಪುಟ್ಟಿ ಒಳಗಾರ್ಬಿಟ್ಟಿದ್ಲು. ಅದಕ್ಕೆ ಮಗ ನಿನ್ಗೆ ಏನಾಯ್ತು ಕೇಳು. ಹಾಂ ಏನಾಯ್ತು? ಪ್ರೀತಿಸ್ಕೊಂಡು ಹೋದವಳು ನೀನು, ಅಚ್ಚುಕಟ್ಟಾಗಿ ಇರ್ಬೇಕಾಗಿತ್ತ ನೀನು. ಅದೇ ಕೊಳೆಗೆ ಬಿಡೋ ಕೆಲಸ ಮಾಡ್ಕೊತಿದ್ದೀನಿ ನೀನು. ಬಾಬಾ ಸುಮ್ಕಿರಿ, ಅವಳೇ ಬೇಜಾರಲ್ಲ, ಅವಳೇ ಏನು ಮಾತಾಡಕ್ ಹೋಗ್ಬೇಡಿ, ಸುಮ್ಕಿರಿ ಬಾಬಾ. ಅಲ್ಲಕನ್ ಬಾಬಾ, ಇವಳಿಗೇನು ರೋಗ ಬಂದಿರೋದು ಒಳಗೆ ಬಿಡಂಥದ್ದು ಏನಿದ್ದು? ಇವತ್ತಿಗೂ ಪಾಪ ನಮ್ಮ ಮಾವ ಹುಷಾರಿಲ್ಲ. ಇವಳು ಎತ್ನೆಲೆಯ ನನ್ನ ಮಗಳು ಓದ್ಲು ಓದ್ಲು ಅನ್ಕೊಂಡು ಒಯ್ಯ ಪಾಪ ಆಸ್ಕೆ ಹಿಡ್ಕೊಂಡು ಕೂತದೆ. ಒಂದು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಯತ್ನೆ ಮಾಡ್ತಾ ಕುಂತದೆ. ಇಂಥ ಮಕ್ಳು ಹುಟ್ಟಿದ್ರೆ ಮನೆ ಉದ್ದಾರ ಅದದ. ತಿರ್ಗಿ ಇವಳು ಯಾಕೆ ಸರಿ ಹೋಗಿದಳು ಓದ್ತಾನೆ, ನೆಮ್ಮದಿಯಾಗಿ ಇರ್ಬೇಕು ತಾನೆ. ಇದೇ ಕೊಳೆಗೆ ಬಿಡಕ್ಕೆ ಬಂದಿದ್ದಳು, ಏನಾಗಿದ್ದದು ಏನಾಗಿದ್ದದು ಇವಳಿಗೆ? ಇರ್ಬೇಕು ತಾನೆ ನ್ಯಾಯವಾಗಿ. ಕಟ್ಕೊಂಡ್ಮೇಲೆ ಹೆಂಗೆ ಅನ್ಭವಿಸ್ಕೊಂಡು ಕಷ್ಟ ಸುಖ ಇರಬೇಕು, ಹಿಂಗೆ ಒಳಗೆ ಬಿಡಕ್ಕೆ ಬರ್ಬೇಕು ಇವಳು. ಯಾಕೆ ಪುಟಿ, ಏನಾಯ್ತು ಪುಟಿ, ಏನಾಯ್ತು? ನೀರೆಲ್ಲ ಮಾಡ್ಬಿಟ್ಟು ತುಂಬ್ಕೊ ಕೂತದೆ, ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ನೀವು ಹೋಗ್ದವ್ರು ಏನು ಗತಿ ಬಾಬಾ? ಇದು ಯಾಕೆ ಬಾಬಾ ಹಿಂಗೆ ಹೊಟ್ಟೆ ಹೊಡ್ಸಾಳೆ ಇವಳು? ಇವಳಿಂದ ಏನು ನೆಮ್ಮದಿಯಾಗಿರ್ಬೇಕೋ ಇರ್ಬಾರ್ದು? ಅವಳು ನೋಡ್ರಿ ಲಕ್ಷ್ಮಿ ನನ್ನ ತಂಗಿ ನನ್ನ ತಂಗಿ ಅಂತ ಯತ್ನೆ ಮಾಡ್ತಾ ಕೂತ್ಕೊತಾಳೆ. ಇವಳಿಗೆ ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ಯಾಕೆ ಏನಾಯ್ತು ಬಾಬಾ? ಈಗ ಏನು ಮಾತಾಡೋದು ಬೇಡ, ಸುಮ್ಕಿರಿ. ಅವಳೇ ನೋವಲ್ಲ ಅವಳೆ. ಆ ಬಡ್ಡೆದ ಯಾಕಂದ್ರೆ ಗಾಂಚಲಿ ತೆಗ್ದಿದ್ದಾನಂತೆ, ಅದಕ್ಕೆ ಊರಿಗೆ ಹೋಗಿದ್ಲಂತೆ. ಅಲ್ಲಿ ಏನೋ ನಿಮ್ಮ ಮಾವ ಏನೋ ಬೋದ್ ಕಳ್ಸದೆ, ಅದಕ್ಕೆ ಹಿಂಗೆ ಬಂದು ಒಳಗೆ ಆರ್ಬಿಟ್ಟವಳೆ. ನಾನು ಹೋಗಿ ಕಾಪಾಡಿಲ್ಲ ಅಂದಿದ್ರೆ ಇಷ್ಟೊತ್ತು ಹೆಣ ಬಿದ್ದೋಗೋದು. ಅವು ಅವನಿಗೆ ಬಂದಿರೋದು ರೋಗ? ನಡಿಗೆ ಎದ್ದಿ ಮನೆಗೆ ನೀನು.
ಇಲ್ಲ, ನಾನು ಬರೋಕಿಲ್ಲ.
ಪಾಪ ಅಕ್ಕ ಬಸ್ರಿ, ಅವಳಿಗೆ ನೋವು ಮಾಡಕ್ ನಂಗೆ ಇಷ್ಟ ಇಲ್ಲ.
ಎದ್ದಿ ನಡಿ ಅಂತ ಹೇಳ್ತಾರ ನಿನಗೆ, ಹೇಳಿದ್ರೆ ಅರ್ಥ ಆಯ್ತವ ನಿಂಗೆ? ಮಗ, ಅದೇನೋ ಅನ್ನೋ ವಿಚಾರಿಸ್ತೀವಿ ನಾವು. ನೀನು ಸುಮ್ಮನೆ ನಡಿ ನಿನ್ನ ಮನೆಗೆ ನಡಿಗ, ನೀನು ತಲೆಗೆಡ್ಸ್ಕೊಬೇಡ, ನಡಿ ನಡಿ ಎದ್ದಿ. ಇವತ್ತು ಹತ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನವ? ಅದಕ್ಕೆ ಹೇಳೋದು, ಯಾಕೆ ಹಿರಿಕರು ಹೇಳೋರು ಅಂತ ಅರ್ಥ ಮಾಡ್ಕೋಬೇಕು ಅಂತ. ನಿಮ್ಮ ಅವ್ನು ನಿಮ್ಮ ಅಪ್ಪನೂ ಎಷ್ಟು ಕಷ್ಟಪಟ್ಟಾರ ಪಾಪ. ನನಗೆ ಹೇಳಿದ್ರು ಎಷ್ಟೋ ಸತಿ, ನನ್ನ ಮಗಳನ್ನ ಒಳ್ಳೆ ಕಡೆಗೆ ಸೇರಿಸ್ಬೇಕು, ಎಲ್ಲರೂ ಇದ್ರು ನೋಡಿ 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 ಅಂತ ಹೇಳಿದ್ರು. ನೀವೇ ಒಂಥರ ಬುದ್ಧಿ ಕಲ್ತ್ಕೊಂಡು ಅವ್ರ ಮಾನ ಮರ್ಯಾದೆ ಜೊತೆಗೆ ಈಗ ನಿಮ್ಮ ಪ್ರಾಣನೂ ಹೋಗಿದ್ರೆ ಅವ್ರು ನಿಮ್ದು ಸಿಕ್ಕದ? ಏನಪ್ಪ ಆಗ್ತಾರೆ ಒಂದು ಮಾತು ಅಂತಾರೆ. ಇವತ್ತು ಅವ್ರಿಗೆ ನೋವು ಇಲ್ವಾ? ನೋವಿಗೆ ಏನೋ ಮಾತಾಡ್ತಾರೆ. ಅದಕ್ಕೆ ಸಾಯೋದೊಂದೇ ಪರಿಹಾರವಾ? ಸಾಯೋದೊಂದೇ ಪರಿಹಾರವ ಹೇಳು.
ಇಲ್ಲ, ನಾನು ಬರೋಕಿಲ್ಲ, ನಾನು ಬರೋಕಿಲ್ಲ.
ಏ, ಎದ್ದಿ ನಡಿ ಅಂದ್ರೆ ನೀನು ಹೇಳಿದ ಮಾತು ಕೇಳಿಕ್ವಲ್ ನೀನು? ಏ ಮಗ, ಎದಳ ಯಾಕೆ ಎದ್ದಿ ಹೇಳಕ್ಕೆ ಹೇಳಿಗ ನಮ್ಮ ಮಾತಿಗೆ ಮರುವದಿ ಕೊಟ್ಟಳು ನೋಡ್ಬವ, ನೋಡು. ಹಿಂಗ ಹಿಂಗ್ ಮಾಡ್ಕೊಂಡ ಜೀವನಗಳು ಹಾಳು ಮಾಡ್ಕೊಂಡಿರೋದು. ಈಗ ಬಂದಳ ಬರಕ್ಕೆ ಕೇಳ್ಬಿಡಿ ಬಾವ. ಎದ್ದಳ ಮಗ ನೀನು.
ಸರಿ ಆಯ್ತು ಅಣ್ಣ.
ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಪಾಪ, ಪುಟ್ಟಿ ನೋಡಿದ್ರೆ ಬಾ ಒಳಗೆ ಹಾಕೊಂಡು ಕುಂತವಳೆ. ಅಲ್ಲ, ಬಡ್ಡಿದ ಅವ್ನು ಕಟ್ಕೊಂಡವನು ಪ್ರೀತಿ ಪ್ರೇಮ ಅಂದ್ಬಿಟ್ಟು ಅವೆಲ್ಲ ತಲೆಗೆಡ್ಸ್ಬಿಟ್ಟು ಮದುವೆ ಮಾಡ್ಕೊಂಡತಾನೆ. ಮಾಡ್ಕೊಂಡಾದ್ಮೇಲೆ ಹೆಂಗೆ ಇರ್ಸ್ಕೋಬೇಕು, ಕಟ್ಕೊಂಡು ಇರ್ತೀವಿ ಅಂತ ಗೊತ್ತಿಲ್ಲ ಬಡ್ಡಿದಂಗೆ. ಮಾಡ್ತೀವಿ ಸರಿ ಕೆಲಸ ಅವ್ನಿಗೆ. ಈಗ ನೋಡಿ, ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡೋದು? ಒಳಗೆ ಹಾಕ್ಬಿಟ್ಟಳಲ್ಲ, ಹಾಂ, ಹೆಂಗೆ ಮಾಡೋದು ಹೇಳಿ ಮತ್ತೆ? ಇವಳಿಗೆ ತಾನೇ ಗೊತ್ತಾಗಕ್ಕಿಲ್ಲ ಇವಳಿಗೆ. ಹಾಂ, ಕಣ ಕಣ ಪತಕ್ಕೆ ನೋಡಿದ್ರೆ ಹೊಟ್ಟೆ ಉರಿತದೆ, ಹೇಳ್ತಾ ಕುಂತವಳೆ. ಇನ್ನು ಚೂರು ನಾನು ಬರೋದು ಚೂರು ಹೊತ್ತಾಗಿದ್ರು ಇಷ್ಟೊತ್ತಿಗೆ ಅವಳ ಪ್ರಾಣ ಆರೋಗೋದು. ನಾನು ಮುದ್ಲಕ್ಷ್ಮಿ ಪ್ರೀತಿಸುಟ್ಟೆ ಮದುವೆ ಆಗಿದ್ದು. ಈಗ ಚೆನ್ನಾಗಿ ನೋಡ್ಕೊತಿಲ್ಲ ನಾನು ಅವಳನ್ನ, ಹಂಗೆ ನೋಡ್ಕೋಬೇಕು. ಕಟ್ಕೊಂಡು ಹೋದ್ಮೇಲೆ ಅದು ತಕ್ಕನಾಗೆ ಬಾಳ್ಸೋದು ಕಲಿಬೇಕು. ಅದು ಬಿಟ್ಬಿಟ್ಟು 4 ದಿವಸ 4 ದಿವಸ ಸೋಕಿ ಅದು ಹೇಳಿ ಮತ್ತೆ ನೀವೇ. ಸರಿ ಕರ್ರಪ್ಪ, ಕರ್ಕೊಂಡು ಹೋಗ್ಬಿಟ್ಟು ಮನೆಗೆ ಬಿಡ್ತೀವಿ ಪಾಪ. ಫಸ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟು ಇಲ್ಲಿಗೆ ಬಂದು ನೋಡ್ಕೊತೀವಿ. ಸರಿ ಮತ್ತೆ ಬರೋರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.